A B S ಬಳಗದವರೆಲ್ಲರಿಗೂ ನಮಸ್ಕಾರ. ವೀಕೆಂಡ್ ಬರ್ತಾ ಇದೆ, ಹಾಗಾಗಿ ಪ್ರೀಮಿಯರ್ ಲೀಗಿನ ಆಕ್ಷನ್ ಕೂಡ ರೆಡಿಯಾಗಿರುತ್ತೆ. ನಾವು ರೆಡಿಯಾಗಿದ್ದೀವಿ, I'm sure ನೀವು ಕೂಡ ಫ್ಯಾನ್ಸು ರೆಡಿಯಾಗಿದ್ದೀರಾ. ಹಾಗಾದರೆ ಈ ವಾರದ ಯಾವ ಗೇಮ್ನ ನಾವು ಪ್ರಿವ್ಯೂ ಮಾಡ್ತಾ ಇದ್ದೀವಿ ಹಾಗೂ ಫೀಚರ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಫಸ್ಟು ಹೇಳ್ಬಿಡ್ತೀನಿ. ಈ ವಾರ ಎರಡು ಗೇಮ್ನ ನಾವು ಪ್ರಿವ್ಯೂ ಮಾಡ್ತಾ ಇರೋದು. ಮೊದಲನೇ ಗೇಮ್ ಬಂದು ನಾಳೆ, that is Friday, sorry Saturday Saturday ಆಗುವಂಥ ಗೇಮು ಸಂಜೆ ಬ್ರೈಟನ್ ಅವರ ಅಗೇನ್ಸ್ಟು ಮ್ಯಾಂಚೆಸ್ಟರ್ ಯುನೈಟೆಡ್ ಆಡ್ತಾ ಇರೋದು. ಎರಡು ಟೀಮ್ಸು ಒಂದು ವಿಕ್ಟ್ರಿಯಿಂದ ಬರ್ತಾ ಇರೋದಿದ್ದು. ಬ್ರೈಟನ್ ಅಫ್ಕೋರ್ಸ್ ಈಗ ಸದ್ಯಕ್ಕೆ ಟಾಪ್ ಆಫ್ the ಟೇಬಲಲ್ಲಿದ್ದಾರೆ and ಮ್ಯಾಂಚೆಸ್ಟರ್ ಯುನೈಟೆಡ್ ಸೆವೆಂತಲ್ಲಿದ್ದಾರೆ. So ಇದು ಎಮೆಕ್ಸ್ ಸ್ಟೇಡಿಯಂ ಯುನೈಟೆಡ್ಗೆ ಅವೇ ಗೇಮ್ ಆಗುತ್ತೆ. ಸೊ ಬ್ರೈಟನ್ನಿನ ಫಸ್ಟ್ ಹೋಮ್ ಗೇಮ್ ಇದು. ಇದಕ್ಕೆ ಮುಂಚೆ ನಾವು ನೋಡೋದಾಯಿತು ಅಂದರೆ ಹದಿನೇಳು ಮ್ಯಾಚಸ್ ಇವರಿಬ್ಬರ ಮಧ್ಯೆ ನಡೆದಿರೋದು. ಅದರಲ್ಲಿ ಆರು ಬ್ರೈಟನ್ ಗೆದ್ದಿದ್ರೆ ಹತ್ತು ಯುನೈಟೆಡ್. ಲಾಸ್ಟ್ ಸೀಸನ್ ನಿಮಗೆ ಜ್ಞಾಪಕ ಇರೋಂಗೆ ಯುನೈಟೆಡ್ ಹೋಮಲ್ಲಿ ಬ್ರೈಟನ್ ಬಂದು ಸೋಲ್ಸಿದ್ರು ಆ್ಯಂಡ್ ಬ್ರೈಟನ್ ಅವೇ ಹೋದಾಗ, ಆರ್ ರಾದರ್ ಮ್ಯಾಂಚೆಸ್ಟರ್ ಯುನೈಟೆಡ್ ಅವೇ ಹೋಗಿದ್ದಾಗ ಅಲ್ಲಿ ಬ್ರೈಟನ್ನ ಯುನೈಟೆಡ್ ಸೋಲ್ಸಿದ್ದು. ಸೊ ಹಾಗಾದ್ರೆ ಬನ್ನಿ, ಫಸ್ಟ್ ಹೋಮ್ ಟೀಮ್ ಬ್ರೈಟನ್ ಇಂದಾನೆ ಶುರು ಮಾಡೋಣ. ಫಸ್ಟ್ ಹೋಮ್ ಗೇಮ್ ಆಡ್ತಾ ಇರೋದು ಅವರ ಮ್ಯಾನೇಜರ್ ಫ್ಯಾಬಿಯನ್ ಹರ್ಸ್ಲರ್. ಬುಂಡಸ್ ಲೀಗಾ ಇಂದ ಬಂದಿರೋರು ಅವರು, ಸೆಕೆಂಡ್ ಡಿವಿಷನ್ ಅಲ್ಲಿಂದ ಇಲ್ಲಿಗೆ ಬಂದಿರೋದು. ಯಂಗೆಸ್ಟ್ ಮ್ಯಾನೇಜರ್ ಆಗ್ತಾರೆ ಅವರು ಪ್ರೀಮಿಯರ್ ಲೀಗಲ್ಲಿ. ಸೊ ಅವರು ಈಗ ಫಸ್ಟ್ ಗೇಮ್ ಯಾವ ರೀತಿ ಲೈನಪ್ ನೋಡ್ತು ಅಂದರೆ ಸಾಲಿಡ್ ಆಗಿತ್ತು ಅವರ ಡಿಫೆನ್ಸಿವ್ ಅಲ್ಲಿ. ಡಿಫೆನ್ಸಿವ್ ಡ್ಯೂಟೀಸ್ನ ಡಂಕ್ ಹಾಗೂ ವೆಲ್ಟ್ಮೆನ್ ಜೊತೆಗೆ ಸೇರಿ ಹಿನ್ಚ್ಲ್ವುಡ್ ಹಾಗೂ ಪಾಲ್ ವ್ಯಾನ್ ಹೆಕ್ಲ್ ಇವರು ನೋಡ್ಕೊಳ್ತಾ ಇದ್ದಿದ್ದು ಅವರ ಒಂದು ಬ್ಯಾಕ್ ಫೋರ್ನ. ಬಟ್ ಮಿಡ್ಫೀಲ್ಡಲ್ಲಿ ಮೋರ್ ಇಂಪಾರ್ಟೆಂಟ್ಲಿ ನಿಮಗೆ ಮಿಲ್ನರಿನ ಎಕ್ಸ್ಪೀರಿಯನ್ಸ್, ಜೇಮ್ಸ್ ಮಿಲ್ನರ್ ಇರ್ತಾರೆ, ಜಾವ್ ಪೆಡ್ರೋ ಅವರ ಒಂದು ಅಬ್ಸಲ್ಯೂಟ್ ಏನಂತೀರ ಸ್ಕಿಲ್ಸ್ನ ತೋರ್ಸೋದಕ್ಕೆ ಅವಕಾಶ ಇರುತ್ತೆ, because Milner ಆ ಒಂದು ಸಪೋರ್ಟ್ ನೀಡ್ತಾರೆ. ಆ್ಯಂಡ್ ವಿಂಗಲ್ಲಿ ನಿಮಗೆ ಮಿಟೋಮೋ, ಜಾಪನೀಸ್ ಸೆನ್ಸೇಷನ್ ಆಗಿರೋರು ಅವ್ರು ಇರ್ತಾರೆ. ಸೊ ಇವ್ರು ಮೂರು ಜನನೇ ಪ್ರೆಡಿ ಮಚ್ ಒಂಥರ ಕಂಟ್ರೋಲ್ ಮಾಡಿದ್ದು ಪ್ರೀವಿಯಸ್ ಗೇಮಲ್ಲಿ ನಾವು ನೋಡಿದಾಗ. ಆ್ಯಂಡ್ ಈ ಗೇಮಲ್ಲಿ ಕೂಡ ಇವ್ರದ್ದೇ ಜಾಸ್ತಿ ಒಂದು ಇನ್ವಾಲ್ವ್ಮೆಂಟ್ ಇರುತ್ತೆ. ಆ್ಯಂಡ್ ಡ್ಯಾನಿ ವೆಲ್ಬೆಕ್ ನಮಗೆಲ್ಲ ಗೊತ್ತಿರೋ ಹಾಗೆ ಮ್ಯಾಂಚೆಸ್ಟರ್ ಯುನೈಟೆಡ್ ಯೂತ್ ಅಕಾಡೆಮಿಯಿಂದ ಬಂದವರು, ಈಗ ಅವರು ಬ್ರೈಟನ್ ಪ್ಲೇಯರ್ ಆಗಿರೋದು. ಲಾಸ್ಟ್ ಸೀಸನಲ್ಲಿ ಯುನೈಟೆಡನ್ನು ಯುನೈಟೆಡಲ್ಲಿ ಸೋಲಿಸಿದಾಗ ಓಲ್ಡ್ ಟ್ರಾಫರ್ಡಲ್ಲಿ ವೆಲ್ಬೆಕ್ ಕೂಡ ಒಂದು ಸ್ಕೋರ್ ಮಾಡಿದ್ರು ಒಂದು ಗೋಲ್ನ. ಸೊ ಅವರು ಫಾರ್ಮಲ್ಲಿದ್ದಾರೆ. ಲಾಸ್ಟ್ ಗೇಮಲ್ಲಿ ತುಂಬ ಚೆನ್ನಾಗಿ ಆಡಿದ್ದು, ಪ್ಲಸ್ ಒಂದು ಒಳ್ಳೆ ಗೋಲು, ಅವರ ಕಾಂಟ್ರಿಬ್ಯೂಷನ್ ಕೂಡ ಗೇಮಲ್ಲಿ ಸಖತ್ತಾಗಿತ್ತು. If I'm not wrong highest rated player ಅವರೇ ಆಗಿದ್ದ ಗೇಮಲ್ಲಿ. ಸೊ ಇದು ಬ್ರೈಟನ್ನಿನ ಒಂದು ಲಾಸ್ಟ್ ಗೇಮಿನ ಸೆಟಪ್. ಮೋರ್ ಆರ್ ಲೆಸ್ ಈ ಗೇಮಲ್ಲೂ ಅದೇ ರೀತಿ ಇರುತ್ತೆ. ಯುನೈಟೆಡ್ ಅಗೇನ್ಸ್ಟ್ ಯಾವ ರೀತಿ ಟ್ಯಾಕ್ಟಿಕ್ಸ್ ತೊಗೊಂಡ್ಬರ್ತಾರೆ ಆ್ಯಂಡ್ ಫ್ಯಾಬಿಯನ್ ಹರ್ಸ್ಲರ್ ಇಲ್ಲಿ ಏನು ಒಂದು ಏನಂತೀರಾ ಪ್ಲಾಯ್ ಇಟ್ಕೊಂಡ್ಬರ್ತಾರೆ, ಡಿಫೆನ್ಸಿವ್ ಆಗಿ ಆಡ್ಬಿಟ್ಟು ಕೌಂಟರಲ್ಲಿ ಆಡೋದಕ್ಕೆ ನೋಡ್ತಾರ ಅಥವಾ ಹೈ ಪಿಚ್ ಆಡ್ಬಿಟ್ಟು ಅಟ್ಯಾಕ್ ಮಾಡ್ತಾನೆ, ಪೊಸೆಷನ್ ರಿಲೇಟೆಡ್ ಪ್ಲೇ ನೋಡ್ತಾರ, ಅದನ್ನು ನಾವು ವೇಟ್ ಮಾಡಿ ನೋಡಬೇಕು. ಬಟ್ I think ಇದರಲ್ಲಿ ಬ್ರೈಟನ್ ಫರ್ಮ್ ಫೇವ್ರೇಟ್ಸ್ ಆಗಿ ಸ್ಟಾರ್ಟ್ ಮಾಡ್ತಿದ್ದಾರೆ ನನ್ನ ಪ್ರಕಾರ. I am not saying ಗೆಲ್ಲೋದಕ್ಕೆ, but stronger team ಆಗಿ ಸ್ಕೋರ್ ಲೈನಿಗೆ ಬರ್ತೀನಿ. ಸ್ಕೋರ್ ಲೈನಿಗೆ ಬರೋದಕ್ಕೆ ಮುಂಚೆ ವಿಸಿಟಿಂಗ್ ಟೀಮ್ ಕಡೆಗೆ ಹೋಗೋಣ. ಮ್ಯಾಂಚೆಸ್ಟರ್ ಯುನೈಟೆಡ್ ಅವರು ಕೂಡ ಅವರ ಫಸ್ಟ್ ಗೇಮ್ನ ಹೋಮ್ ಅಲ್ಲಿ ಫುಲ್ಲಮ್ ಅಗೇನ್ಸ್ಟ್ ಗೆದ್ದಿದ್ದು ಒನ್ ನಿಲ್. ನ್ಯಾರೋ ಮಾರ್ಜಿನ್ ಆದ್ರೂ ಕೂಡ much better in terms of defensive ಹಾಗೂ ಕ್ಲಿನಿಕಲ್ ಇದು ನೋಡೋ ಆಸ್ಪೆಕ್ಟ್ಸ್ ನೋಡೋದಾಯ್ತು ಅಂದ್ರೆ, because S, Fulham ಕೂಡ ಚಾನ್ಸಸ್ ಕ್ರಿಯೇಟ್ ಮಾಡಿದ್ರು, ಅವರು ಗೇಮಲ್ಲಿ ಇದ್ರು. But compare to last season ಈ ಸೀಸನ್ಗೆ ವಿಸಿಬಿಲಿ ಒಂದು ಡಿಫ್ರೆನ್ಸ್ ಕಾಣಿಸ್ತು. ಅದಕ್ಕೆ ಮೇಜರ್ ಡಿಫ್ರೆನ್ಸ್ ನೀವು ಮಾರ್ಟಿನೆಸ್ ಫಿಟ್ ಆಗಿ ವಾಪಸ್ ಬಂದಿರೋದು. ಸೊ ಒಂಥರ ಕಮಾಂಡ್ ಮಾಡ್ತಾರೆ ಡಿಫೆನ್ಸ್ ಅಲ್ಲಿ. ಅದರಿಂದ ನಿಮಗೆ ಏನಾಗುತ್ತೆ, ಒನಾನ ಕೂಡ ಲುಕ್ಸ್ ಬೆಟರ್, ಲುಕ್ಸ್ ಶ್ಯೂರ್. ಒಂದು ಅವರ ಫೀಟ್ ಅಲ್ಲಿ ಫುಟ್ವರ್ಕ್ ಆಗಿರ್ಬೋದು, ಪಾಸಿಂಗ್ ಎಬಿಲಿಟಿ ಆಗಿರ್ಬೋದು, ಅಥವಾ ಅವರ ಗೋಲ್ ಸ್ಟಾಪಿಂಗ್. ಆ್ಯಂಡ್ ಮಜರಾವಿ ಬಂದಿರೋದು ಆಸ್ ಎ ಲೆಫ್ಟ್ ಬ್ಯಾಕ್, ಅದಂತೂ ಕ್ಲಿಯರ್ ಆಗಿ ಗೊತ್ತಾಯಿತು ಯಾವ ರೀತಿಯಾದ ಒಂದು ಇಂಪ್ಯಾಕ್ಟ್ನ ಅವರು ತೊಗೊಂಬರ್ತಾರೆ ಅಂತ. ಆ್ಯಂಡ್ ಇಂಟ್ರೆಸ್ಟಿಂಗ್ಲಿ ಅಲ್ಲಿ ಎರಿಕ್ ಟೆನ್ ಹಾಗ್ ಅಯಾಕ್ಸ್ ಅಲ್ಲಿ ಇದ್ದಾಗ ಅವರ ಒಂದು ಕೋರ್ ಪ್ಲೇಯರ್ಸ್ ಯಾರಿದ್ದಾರೆ ಅವ್ರನ್ನೆಲ್ಲ ವಾಪಸ್ಸು ಇಲ್ಲಿ ಯುನೈಟೆಡ್ಗೆ ಕರ್ಕೊಂಬಂದು ಮೇ ಬಿ ಅಯಾಕ್ಸ್ ಇದರಿಂದನೇ ಬಿಲ್ಡ್ ಮಾಡಕ್ ನೋಡ್ತೀಯಾರ? Because ಡೆಲಿಟ್ ಬಂದಿದ್ದಾರೆ, ಮಟಾಯಸ್ ಡೆಲಿಟ್ ಅವರು ಅಯಾಕ್ಸ್ ಅಲ್ಲಿ ಆಡಿದವರು. ಆಮೇಲೆ ಮಜರಾವ್ ಇವಾಗ ಹೇಳಿದ್ವಿ, ಮಾರ್ಟಿನೆಸ್, ಲಿಸನ್ರೋ ಲಿಸಾಂಡ್ರೋ ಮಾರ್ಟಿನೆಸ್ ಅಲ್ಲಿಂದ ಬಂದಿರೋರು. ಆಂಟನಿ ಅಫ್ಕೋರ್ಸ್ ಇವಾಗ ಔಟ್ ಆಫ್ ಫೇವರ್ಸ್ ಇದ್ದಾರೆ, ವರ್ಕ್ ಮಾಡ್ಬಿಟ್ಟು ಬರ್ಬೇಕಾಗತ್ತೆ ಅವರು, ಬಟ್ ಅವರು ಅಲ್ಲಿಂದ ಬಂದಿರೋದು. ಎರಿಕ್ಸನ್ಗ ಕನೆಕ್ಷನ್ ಇದೆ, ಆಮೇಲೆ ಝರ್ಕ್ಸಿಗ ಕನೆಕ್ಷನ್ ಇದೆ. ಅದಾದ್ಮೇಲೆ ಈಗ if I'm not mistaken, what I'm trying to say is ಇಲ್ಲಿ ಈ ಸೀಸನ್ ಅಲ್ಲಿ ಒಂದು ಕ್ಲಿಯರ್ ಪ್ಲಾನ್ ಎರಿಕ್ ಟೆನ್ ಹಾಗ್ ಕಡೆಯಿಂದ ಏನು ಅನ್ನೋದನ್ನ ನೋಡ್ಬೋದು. ಅವರು ಲಾಸ್ಟ್ ಗೇಮ್ ಆಡಿದಾಗ ಹೋಮಲ್ಲಿ ಆಡಿದ್ದು, ಸ್ಟಾರ್ಟ್ ಅಷ್ಟು ಚೆನ್ನಾಗಿ ಮಾಡಿರಲಿಲ್ಲ, but as the game progress ಚೆನ್ನಾಗಿ ಆಡಿದ್ರು. ಝರ್ಕ್ಸಿ ಗೋಲ್ ಹೊಡೆದು ಆ ಮ್ಯಾಚ್ನ ಸಿಂಗಲ್ ಗೋಲು ಗೆಲ್ಸಿದ್ದು. ಆ್ಯಂಡ್ ಇಲ್ಲಿ ಯುನೈಟೆಡ್ ಯಾವ ರೀತಿಯಾದ ಒಂದು ಫಾರ್ಮೇಷನ್ ತೊಗೊಂಬರ್ತಾರೆ, I am not too sure. Mostly last ಗೇಮಲ್ಲಿ ನಾವೇನು ನೋಡಿದ್ವಿ ಅದೇ ರೀತಿಯಾದ ಒಂದು ಲೈನಪ್ ಇರ್ಬೋದು, ಬಟ್ ಅಫ್ಕೋರ್ಸ್ ಡಿಪೆಂಡ್ ಆಗುತ್ತೆ ಬ್ರೈಟನ್ ಯಾವ ಟ್ಯಾಕ್ಟಿಕ್ಸ್ನ ತೊಗೊಂಬರ್ತಾರೆ. ಕಸಿಮಿರೋ ಒಂದು ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡಿದ್ದು ಲಾಸ್ಟ್ ಗೇಮಲ್ಲಿ, ಸಾಕಷ್ಟು ಚಾನ್ಸಸ್ನ ಕ್ರಿಯೇಟ್ ಮಾಡಿದ್ರು along with Bruno Fernandes. Bruno Fernandes ಅವರ ಫಿನಿಶಿಂಗ್ ಬೂಟ್ಸ್ನ ಮರ್ತ್ಬಿಟ್ಟಿದ್ರು, ಬಟ್ ಅದರ್ವೈಸ್ ಅವರು ಕೂಡ ಒಂದು ಟಾಪ್ ಗೇಮ್ ಆಡಿದ್ದು. ರಾಶ್ಫರ್ಡ್ ಒಂದು ಸ್ವಲ್ಪ ಇನ್ನ ಅವರ ಒಂದು ಸೀಸನ್ನ ಬೆಟರ್ ಮಾಡೋದಕ್ಕೆ ನೋಡ್ತಿರ್ತಾರೆ. ಒನ್ ಆರ್ ಟೂ ಗೋಲ್ಸ್ ನಮಗೆಲ್ಲ ಗೊತ್ತಿರೋ ಹಂಗೆ is a world class player ಅಂತ ಆ, ಗೊತ್ತಿದೆ, but just goals under his belt he might look different. And Zirkzee last time ಬೆಂಚಿಂದ ಬಂದವರು ಈ ಮ್ಯಾಚಲ್ಲಿ ಸ್ಟಾರ್ಟ್ ಮಾಡ್ತಾರಾ ಅಂತ ಕಾದ್ ನೋಡಬೇಕಿದೆ. ಗಾರ್ನಾಚೋ ಕೂಡ ಅವರು ಕೂಡ ಸ್ಟಾರ್ಟ್ ಮಾಡಿರಲಿಲ್ಲ. And so Manchester United pretty much last ಗೇಮಲ್ಲಿ ಏನು ಲೈನ್ ಅಪ್ ನೋಡಿದ್ವೋ ಅದೇ ನೋಡ್ಬೋದು, ಅನ್ಲೆಸ್ ಮೇ ಬಿ ಡಿಲಿಟ್ ಏನಾರ ಸ್ಟಾರ್ಟ್ ಮಾಡ್ತಾರಾ ಇಲ್ಲಿ, ಅದನ್ನ ಕಾದ್ ನೋಡಬೇಕು ಮಗ್ವೈರ್ ಜಾಗದಲ್ಲಿ. Although I think Maguire had a great game. So ಇದು ಮ್ಯಾಂಚೆಸ್ಟರ್ ಯುನೈಟೆಡಿನ line up. So I still think that Brighton ಒಂದು ಸ್ವಲ್ಪ ಸ್ಟ್ರಾಂಗರ್ ಪೊಸಿಷನ್ ಅಲ್ಲಿ ಇದ್ದಾರೆ ಹೋಮ್ ಗೇಮ್ ಆದ್ರಿಂದ. So they'll come strong, they'll come hard. United ಚೆನ್ನಾಗಿ ಆಡಿದ್ರೆ I think chances create ಮಾಡ್ಬೋದು. ಬಟ್ I think ಈ ಗೇಮಲ್ಲಿ A B S prediction two two draw. Yes, ನಾಲ್ಕು ಗೋಲ್ಸ್ ಬರೋ ಚಾನ್ಸಸ್ ಇದೆ, because ಎರಡು ಟೀಮು ಸಾಕಷ್ಟು ಅಟ್ಯಾಕ್ ಮಾಡ್ತಾರೆ. ಸೊ ಹೆಂಗದಿರುತ್ತೆ ನೋಡಬೇಕು. ಮಿಟೋಮೋ ಆ್ಯಂಡ್ ಮಜರಾಯಿ ಅಥವಾ ಆ ಕಡೆಗೆ ಡ್ಯಾಲೋ ಬ್ಯಾಟಲ್ ಹೇಗಿರುತ್ತೆ ನೋಡಬೇಕು. ಈ ಕಡೆಗೆ ಅಮದ್ ಡಿಯಾಬ್ಲೋ ಸಾರಿ ಅಮದ್ ಡಿಯಾಲೋ ಅವ್ರ ರಾಶ್ಫರ್ಡ್ ಅವ್ರ ಗಾರ್ನಾಚೋ ಯಾರು ಆಡ್ತಾರೆ, ಅವರು ಹೇಗೆ ಕೋಪ್ ಮಾಡ್ತಾರೆ ಅದನ್ನು ನೋಡಬೇಕಾಗತ್ತೆ. ಸೊ I think ಇದು ಟೂ ಟು ಡ್ರಾ.
Could be wrong. Last time ನಾವು ಟೂ ಒನ್ ಸಿಟಿ ಅಂದಿದ್ದು, ಸೊ ಟೂ ನಿಲ್ ಆಗಿದ್ದು ಸಿಟಿಗೆ. So this is our prediction. ಹಾಗೆ ಈ ಪ್ರಿಡಿಕ್ಷನ್ ಜೊತೆಗೆ ಜಸ್ಟ್ ಎಂಡ್ ಮಾಡ್ತಾ ವಿಡಿಯೋನ, ನಾವು ಲಾಸ್ಟ್ ವಿಡಿಯೋಲಿ ಟಾಪ್ ಫೋರಲ್ಲಿ ಟೂ ಟೀಮ್ಸ್ ಯಾವುದು ಅನ್ನೋದನ್ನ ಹೇಳಿದ್ವಿ. So one Manchester City finish ಮಾಡ್ತಾರೆ ಆ್ಯಂಡ್ ಫೋರ್ತ್ ಚೆಲ್ಸಿ ಫಿನಿಶ್ ಮಾಡ್ತಾರೆ ಅಂತ. ಇನ್ನು ಸೆಕೆಂಡ್ ಹಾಗೂ ಥರ್ಡ್ ಸ್ಲಾಟ್ ಉಳಿದಿತ್ತು. ಈಗ ಥರ್ಡ್ ಸ್ಲಾಟಲ್ಲಿ ಯಾರು ಫಿನಿಶ್ ಮಾಡ್ತಾರೆ ಅನ್ನೋದನ್ನ ಹೇಳ್ತೀವಿ. ಥರ್ಡ್ ಸ್ಲಾಟಲ್ಲಿ ನಮ್ಮ ಪ್ರಕಾರ ಮ್ಯಾಂಚೆಸ್ಟರ್ ಯುನೈಟೆಡ್ ಫಿನಿಶ್ ಮಾಡ್ತಾರೆ. ಇದು ಕೆಲವರಿಗೆ ಶಾಕರ್ ಆಗ್ಬೋದು, ಸರ್ಪ್ರೈಸ್ ಆಗ್ಬೋದು, ಕೆಲವರು ಖುಷಿ ಆಗ್ಬೋದು, ಕೆಲವರು ಅಕ್ಸೆಪ್ಟ್ ಮಾಡದೇ ಇರ್ಬೋದು. ನಿಮ್ಮ ಥಾಟ್ಸ್ ಇದನ್ನು ಪ್ಲೀಸ್ ತಿಳಿಸಿ. ನಮ್ಮ reason behind this is, I think Erik ten Hag third ಸೀಸನಲ್ಲಿ ಅವ್ರಿಗೆ ಬೇಕಾಗಿರೋ ಒಂದಿಷ್ಟು ಪ್ಲೇಯರ್ಸು ಫೈನಲಿ ಕೂಡ್ಕೊಂಡ್ಬಂದು ಅವರ ಪ್ಲಾನ್ಸ್, ಇಂಜುರೀಸ್ ಅಫ್ಕೋರ್ಸ್ ದೂರಕ್ಕಿಟ್ರೆ, ಕೈಂಡ್ ಆಫ್ ಸೈನಿಂಗ್ಸ್ ಇವಾಗ ಹೊಸದಾಗಿ ತೊಗೊಂಬಂದಿರೋದು ನೋಡಿದ್ರೆ, ಬ್ಯಾಕಪ್ ಇವಾಗ ನೋಡ್ತಿರೋದು ನೋಡಿದ್ರೆ, ಡಿಫೆನ್ಸಿವ್ಲಿ ಹೆಂಗೆ ಸ್ಟ್ರಾಂಗ್ ಆಗಿದ್ದಾರೆ ನೋಡಿದ್ರೆ, I think they will have a strong season and top four ಅಲ್ಲಿ ಫಿನಿಶ್ ಮಾಡೋದು, ಟಾಪ್ ತ್ರೀ ಅಂತ ನಾವು ಪ್ರೆಡಿಕ್ಟ್ ಮಾಡ್ತಿರೋದು. ಸೊ ಸೆಕೆಂಡ್ ಯಾರು ಫಿನಿಶ್ ಮಾಡ್ತಾರೆ ಅದನ್ನ ಕೂಡ ಹೇಳ್ತೀವಿ. ಈ ವೀಕೆಂಡು ಎರಡು ಗೇಮ್ಸ್ನ ನಾವು ಫೀಚರ್ ಮಾಡ್ತಿರೋದು ಪ್ರಿವ್ಯೂ. ಸೊ ಇದು ಫಸ್ಟ್ ಗೇಮ್ದು ಪ್ರಿವ್ಯೂ, ಸೆಕೆಂಡ್ ಗೇಮ್ ಪ್ರಿವ್ಯೂನ ಕೂಡ ತಗೊಂಡ್ಬರ್ತೀವಿ. ಅದರಲ್ಲಿ ಸೆಕೆಂಡ್ ಫಿನಿಶ್ ಯಾರು ಮಾಡ್ತಾರೆ ಅನ್ನೋ ಡೀಟೇಲ್ಸ್ನ ಕೊಡ್ತೀವಿ. So thank you so much ಈ ಒಂದು ಪ್ರಿವ್ಯೂನ ನೋಡಿದ್ದಕ್ಕೆ. ಆ್ಯಂಡ್ ಕಮೆಂಟ್ಸಲ್ಲಿ ಒನ್ಸ್ ಅಗೇನ್ ಬನ್ನಿ, ತಿಳಿಸಿ ನಿಮ್ಮ ಒಂದು ಅನಿಸಿಕೆ. ಆ್ಯಂಡ್ ಪೋಸ್ಟ್ ಗೇಮ್ ರಿವ್ಯೂನ ಮಾಡೋಣ, ಹೇಗಿತ್ತು ಅಂತ ನೋಡೋಣ. Thank you so much. Have a great weekend and Premier Leagueಲ್ಲಿ ನಿಮ್ಮ ನಿಮ್ಮ ಟೀಮ್ಸ್ಗೆ ರೂಟ್ ಮಾಡ್ತಾ ಎಂಜಾಯ್ ಮಾಡಿ. ಬಾಯ್.